ಇವತ್ತು ನೀವು ಹೇಳಿದಾಗೆ ನಮ್ಮ ಬೆಂಗಳೂರು ಉತ್ತರ ಜಿಲ್ಲೆಯ ಒಂದು ಲೋಕಸಭಾ ಅಭ್ಯರ್ಥಿಯಾಗಿ ನಮ್ಮ ಕುಮಾರಿ ಶೋಭಾ ಕರಂದ್ಲಾಜೆಯವರು ಸ್ಪರ್ಧೆ ಮಾಡಿದ್ದಾರೆ. ನಾನು ಹೇಳಬೇಕಂದ್ರೆ ನಮ್ಮ ಬೆಂಗಳೂರು ಉತ್ತರ ಲೋಕಸಭಾ ಏನಿದೆ, ಇದು ಭಾರತ ದೇಶದಲ್ಲಿ ಒಂದು ದೊಡ್ಡ ಲೋಕಸಭಾ ಕ್ಷೇತ್ರ. ಇಲ್ಲಿ ಇವತ್ತು ಹೆಚ್ಚು ಕಮ್ಮಿ ಹೇಳಬೇಕಂದ್ರೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಶೋಭಾ ಕರಂದ್ಲಾಜೆಯವರಿಗೆ ಒನ್ ಸೈಡ್ ಎಲೆಕ್ಷನ್ ಅಂತ ಹೇಳಿದ್ರು ತಪ್ಪಾಗಲಾರ್ದು. ಯಾಕಂದರೆ ಇಲ್ಲಿ ಬರುವಂಥ 8 ಏನು MLA constituency ಇದ್ದಾವೆ, ಅದರಲ್ಲಿ ಒಂದು ಹೆಚ್ಚು ಕಮ್ಮಿ 6ರಿಂದ 7 ಕಾನ್ಸ್ಟಿಟ್ಯೂನ್ಸಿಗೆ ಸಂಪೂರ್ಣವಾಗಿ BJP. ಕಾರಣ, ಶೋಭಾ ಕರಂದ್ಲಾಜೆಯವರು ಕೂಡ ಯಶವಂತಪುರದಲ್ಲಿ MLA ಆಗಿ ಭಾಳಷ್ಟು ಕೆಲಸಗಳನ್ನ ಮಾಡಿ ಈ ಒಂದು ಕ್ಷೇತ್ರದಲ್ಲಿ ಹೆಸರು ಮಾಡಿದರು. ಅದೇ ರೀತಿ ಕೇಂದ್ರದಲ್ಲೂ ಕೂಡ ಅವರು ಸಚಿವರಾಗಿ ಭಾಳಷ್ಟು ಚೆನ್ನಾಗಿ ಕೆಲಸ ಮಾಡಿದರು. ಆದರೆ ಮುಖ್ಯವಾಗಿ ನಮಗೆ ನಮ್ಮ ದೇಶ, ಇದು ಒಂದು ದೇಶದ ಚುನಾವಣೆ. ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಬಹಳ ಒಂದು ಜಾಗರೂಕತೆಯಿಂದ ನಡೆಯುವಂಥ ಚುನಾವಣೆ ಆಗಿದೆ. ನೀವೆಲ್ಲ ತಿಳಿದಿರ್ಬೋದು ನನ್ನ ಆತ್ಮೀಯ ಬಂಧುಗಳೇ, 2014ರಲ್ಲಿ ಏನು ಮೋದಿಜಿಯವರು ಬಂದರು, ಇವತ್ತು 2024ನೇ ಇಸ್ವಿ ನಾವು ನೋಡ್ತಿದ್ವಿ. 10 ವರ್ಷಗಳ ಕಾಲ ಏನಾದರೂ ಒಬ್ಬ ಪ್ರಧಾನಮಂತ್ರಿ ಒಂದು ದಿನವೂ ಕೂಡ ತನ್ನ ವೈಯಕ್ತಿಕ ಜೀವನದಲ್ಲಿ ಒಂದು ದಿನವೂ ರೆಸ್ಟ್ ತಗೊಳ್ಳದೇ ಇರುವಂಥ ಒಬ್ಬ ಪ್ರಧಾನಮಂತ್ರಿ ಏನಾದರೆ ಈ ಒಂದು ಪ್ರಪಂಚದಲ್ಲೇ ಇದ್ದಾರೆ, ಯಾವ್ದಾದ್ರು ದೇಶದಲ್ಲಿ ಇದ್ದಾರೆ ಅಂದರೆ ಅದು ಒಂದೇ ಒಂದು ಪ್ರಧಾನಮಂತ್ರಿ, ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು. ಇದು ವಿಶ್ವನೇ ನೋಡುವಂಥ ಒಬ್ಬ ವಿಶ್ವ ನಾಯಕ ಅವರು. ಇಂಥ ಒಂದು ಮಹಾನ್ ವ್ಯಕ್ತಿನ ನಾವು ಪಡೆದಿದ್ದೀವಲ್ಲ ನಮ್ಮ ದೇಶ, ನಾವು ನಿಜವಾಗ್ಲೂ ಬಹಳ ಗ್ರೇಟ್ ಅಂತ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವೇನಾದರೆ ತಪ್ಪು ಮಾಡಿದ್ರೆ ಈ ಸರಿ ನಮ್ಮ ದೇಶದಲ್ಲಿ ನಾವೇನಾದರೆ ನಮ್ಮ ದೇಶದ ಜನಗಳು ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಹಾಕಲಿಲ್ಲ ಅಂದರೆ ಎಲ್ಲೋ ಒಂದು ಕಡೆ ಈ ನಮ್ಮ ದೇಶದ ದುರಂತ, ನಮ್ಮ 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 ಹಿಂದೂಸ್ತಾನದ ದುರಂತ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಾರಣ ಏನಂದರೆ ಇವತ್ತು ವಿಶ್ವದಲ್ಲಿ ಭಾರತ ದೇಶದಿಂದ ಯಾವುದೇ ದೇಶಕ್ಕೆ ಹೋದರೂ ಸಲ್ಯೂಟ್ ಹೊಡೆದು ಒಳಗಡೆ ಕರ್ಕೊತಾರೆ. ಇದು ನಮ್ಮ ದೇಶದ ಪ್ರಧಾನಮಂತ್ರಿಯ ಒಂದು ನಾಯಕತ್ವದಲ್ಲಿ ನಡೆದಂಥ ವಿಷಯ. ಮೊದಲು ಯಾವ್ದಾದ್ರು ದೇಶಕ್ಕೆ ಭಾರತೀಯ ಬಂದ್ರ ಅಂದರೆ ಬರ್ಬಡೆ ಎನ್ನುವ ಒಂದು ಸ್ಥಿತಿಯಲ್ಲಿದ್ದವರು ಇವತ್ತು ಭಾರತ ದೇಶದಿಂದ ಯಾರಾದರೂ ಬಂದರೆ ಅವರ ಗೌರವದಿಂದ ಕಾಣಿ, ಅವ್ರಿಗೆ ಒಂದು ಅವರು ಸಂಸ್ಕಾರ ಇರೋರು, ಸಂಸ್ಕೃತಿ ಇರೋರು ಅಂತ ಬೇರೆ ದೇಶದವ್ರು ಮಾತಾಡ್ತಾರಲ್ಲ, ನಾವು ಭಾರತವರು ಭಾರತೀಯರು ಅಂದರೆ ಅಷ್ಟು ಗೌರವ ಸಿಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದೇ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಮೋದಿಜಿಯವರು ಪ್ರಧಾನಮಂತ್ರಿಯಾಗಿ ನಮ್ಮ ದೇಶದಲ್ಲಿ ವಿಶ್ವಗುರು ಅನ್ನಿಸ್ತಾರೆ ನಮ್ಮ ದೇಶವನ್ನು ಈ ಪ್ರಪಂಚದಲ್ಲಿ. ಇಲ್ಲಿ ಆರೋಗ್ಯ ಕ್ಷೇತ್ರ ಇರ್ಬೋದು, ವಿದ್ಯಾ ಕ್ಷೇತ್ರ ಇರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಕೂಡ ನಮ್ಮ ಈ ಒಂದು ಭಾರತ ದೇಶದಲ್ಲಿ ಪ್ರತಿಯೊಬ್ಬನಿಗೂ ಸಹಾಯ ಆಗ್ತದೆ. ಅದರಿಂದ ನಾನು ಹೇಳೋದಿಷ್ಟೇ, ಮುಖ್ಯವಾಗಿ ನಾವು ಗಮನಿಸಬೇಕಾಗಿದ್ದು ಏನು, ಲೋಕಸಭಾ ಚುನಾವಣೆ ಇದೆ ದಿನಾಂಕ, ಅದರಲ್ಲೂ ಎಜುಕೇಟೆಡ್ಗಳು ನಮಗೆ ಮೋಸ ಮಾಡ್ತಾ ಇದ್ದಾರೆ. ಅವತ್ತು ಎಜುಕೇಟೆಡ್ಗಳು ಯಾವ ಥರ ಮೋಸ ಮಾಡ್ತಾ ಇದ್ದಾರೆ ಅಂದರೆ ರಜಾ ಹಾಕೊಂಡು ಹೋಗಿ ಓಟ್ ಹಾಕಲ್ಲ. ಇದಾಗಬೇಕು. ಪ್ರತಿಯೊಬ್ಬರು ಕೂಡ ಒಬ್ಬರೂ ಕೂಡ ಓಟ್ ಹಾಕದೇ ಇರಬಾರ್ದು ಅವತ್ತು. ಎಜುಕೇಟೆಡ್ಗಳು ದಯಮಾಡಿ ನನ್ನ ಸಹೋದರರು ಅಥವಾ ಸಹೋದರಿಯರು ಬೇರೆ ಯಾರು ಓಟ್ ಹಾಕಲ್ಲ ಅವ್ರಿಗೆ ನೀವು ಓಟ್ ಹಾಕ್ಸುವಂಥ ಕೆಲಸ ಮಾಡಬೇಕು ಅಂತ ನಾನು ಈ ಮೂಲಕ ಕರೆ ಕೊಡ್ತಾ ಇದ್ದೀನಿ. ನಮ್ಮ ನೆಚ್ಚಿನ ಶಾಸಕರು ಈ ಕ್ಷೇತ್ರದ ಅಭಿವೃದ್ಧಿ ಹರಿಕಾರ ಅಂತ ಹೇಳ್ತಾರೆ ಗೋಪಾಲಯ್ಯನವರ ನಾಯಕತ್ವದಲ್ಲಿ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ಬೂತ್ ಬೂತಲ್ಲೂ ಕೆಲಸಗಳು ಸುಗಮವಾಗಿ ನಡೀತಾ ಇದೆ. ಎಲ್ಲೇ ಹೋದ್ರೆ ನಮ್ಗೆ ಸಂತೋಷ ವಿಷಯ ಅಂದರೆ ಮೋದಿಜಿಯವರು ಆಯಿತು, ನಿಮ್ಮ ಶೋಭಾ ಕರಂದ್ಲಾಜೆ ಅಭ್ಯರ್ಥಿ, ನಾವು ಓಟ್ ಹಾಕ್ತೀವಿ ಬಿಡಿ, ನಾವು ಮತ ಹಾಕ್ತೀವಿ ಬಿಡಿ, ನಮ್ಮ ಅಮೂಲ್ಯವಾದ ಮತವನ್ನು ಅವ್ರಿಗೆ ಹಾಕ್ತೀವಿ ಬಿಡಿ ಅಂತ ಪ್ರತಿಯೊಂದು ಮನೆ ಮನೆಗಳು ಹೇಳ್ತಾ ಇದ್ದಾರಲ್ಲ, ಇದು ನಮ್ಮ ಮೋದಿಜಿಯವರು ಮಾಡಿಕೊಟ್ಟ ಕೆಲಸ ನೋಡ್ಕೊಂಡು ಜನ ಹಾಕ್ತಾ ಇದ್ದಾರೆ. ಮೋದಿಜಿಯವರು ಮಾಡ್ತೀವಂತ ಭರವಸೆ ಇಲ್ಲ. ಮೋದಿಜಿಯವರು ಯಾವುದೇ ಕೇಂದ್ರ ಸರ್ಕಾರದ ಯೋಜನೆ ಇರ್ಬೋದು, ಅದೇ ಅವ್ರ ಗ್ಯಾರಂಟಿ. ಅವ್ರೇನಾದ್ರೂ ಯೋಜನೆ ಕೊಟ್ಬಿಟ್ರೆ ಇಲ್ಲಿ ಯಾವುದೋ ತಾತ್ಕಾಲಿಕ ಓಟ್ಗೆ ಗೆಲ್ಬೇಕಂತ ಕೊಡ್ತಾರಲ್ಲ ರಾಜ್ಯ ಸರ್ಕಾರ, ಆ ರೀತಿ ಅಲ್ಲ. ಅವ್ರು ಕೊಡ್ತಾ ಇರುವಂಥ ಓಟು ಅವರು ಗ್ಯಾರಂಟಿ ಕೊಡ್ತಾ ಇದ್ರಲ್ಲ, ಅದು ಲೈಫ್ ಲಾಂಗ್. ಒಬ್ಬ ಮನುಷ್ಯನಿಗೆ ಆರೋಗ್ಯ ಕೊನೆ ತನಕ, ಅವನು ಹುಟ್ಟದಲ್ಲಿಂದ ಹಿಡಿದು ಕೊನೆಯವರೆಗೆ ಆರೋಗ್ಯ ಬೇಕು, ಅವನಿಗೆ ವಿದ್ಯಾಕ್ಷೇತ್ರ ಬೇಕು, ಅವನಿಗೆ ಜಾಬ್ ಬೇಕು, ಉದ್ಯೋಗ ಬೇಕು ಅಂಥದ್ದವ್ರು ಏನೋ ಮಾಡಿದಾರಲ್ಲ. ಇವತ್ತು ವಿಮಾನ ಏರ್ಪೋರ್ಟ್ಗಳು ಎಷ್ಟಾದವು, ರೈಲ್ವೆ ಸ್ಟೇಷನ್ಗಳು ಎಷ್ಟಾದವು, ಇವತ್ತು ಯಾವ ರೀತಿ ಒಂದು ನಮ್ಮ ಭಾರತದಲ್ಲಿ ಅಭಿವೃದ್ಧಿ ಹೊಂದ್ತಾ ಇದೆ. ಇಂಥ ಮಹಾನ್ ನಾಯಕ ನಮಗೆ ಬೇಕು. ಇಂಥವ್ರು ನಮಗೆ ಯಾವುದೇ ರೀತಿಯ ಒಂದು ಓಟ್ ಕೂಡ ಅವ್ರಿಗೆ ಕಮ್ಮಿ ಆಗಬಾರ್ದು. ನನ್ನ ಭಾರತೀಯ ಜನತೆ ಅವರೇ, ನಮ್ಮ ರಾಜ್ಯದ ಜನತೆಗಳೇ, ದಯಮಾಡಿ ದಯಮಾಡಿ BJP vote ಹಾಕ್ಬಿಟ್ಟು ನಮ್ಮ ಮೋದಿಜಿಯವರ ಕೈ ಬಲಪಡಿಸಿ ಮುಂದಿನ ವರ್ಷಗಳಲ್ಲಿ, ಮುಂದಿನ 5 ವರ್ಷಗಳಲ್ಲಿ ಭಾರತ ಈ ಒಂದು ಪ್ರಪಂಚದ ಕಿರೀಟವಾಗಿಸಲು ನಿಮ್ಮ ಮತ ಬಹಳ ಅವಶ್ಯಕ. ನೀವು ಹಾಕಬೇಕು. ನೀವು ಅವತ್ತು ಯಾರೊಬ್ಬರು ಕೂಡ ಮತ ಹಾಕದೇ ಇರಬಾರ್ದು. ಇದು ಬಹಳ ಮುಖ್ಯವಾಗಿ ಗಮನಿಸಬೇಕು. ನೀವು ಮತ ಹಾಕಲೇಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಬೇಡ್ಕೊಂತೇನೆ ನಾನು.
ಸರ್, ಇವತ್ತು ರಾಜ್ಯದಲ್ಲಿ 25 BJP ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ, ಜೊತೆಗೆ 3 ಜನ NDA ಅಭ್ಯರ್ಥಿಗಳು ಕೂಡ ಇದ್ದಾರೆ. ಬಟ್ 28ಕ್ಕೆ 28 ನಾವು ತಗೊಂತೀವಿ ಅನ್ನೋ ವಿಶ್ವಾಸ ಇದೆಯಾ ಸರ್ ಎಲ್ಲ ಕಡೆ?
ನೋಡಿ ಏನಾಗಿದೆ ಮೋದಿಜಿಯವ್ರ ಕೆಲಸ ಏನಾಗಿದೆ ಅಂತ ನಿನ್ನೆ ನಮ್ಮ ಸುಧಾಕರ್ ಅಂತ, ಡಾಕ್ಟರ್ ಸುಧಾಕರ್ ಇವತ್ತು ರಾಜ್ಯ ಸರ್ಕಾರದಲ್ಲಿ ಒಬ್ಬರು ಸಚಿವರಾಗಿದ್ದಾರೆ. ಅವ್ರು ಏನು ಹೇಳಿದ್ದಾರೆ, ಈ ದೇಶ ಉಳಿಬೇಕು, ಈ ದೇಶ ಮತ್ತಷ್ಟು ಡೆವಲಪ್ಮೆಂಟ್ಸ್ ಆಗಬೇಕು, ಈ ದೇಶ ಪ್ರಪಂಚದಲ್ಲಿ ಕಾಣಬೇಕು ಅಂತಿದ್ರೆ ನೀವು ಮೋದಿಜಿಯವ್ರ ಕೈ ಜೋಡಿಸಿ. ಇದು ನಮ್ಮ ರಾಜ್ಯದಲ್ಲಿರುವ ಒಬ್ಬ ಈಗಿನ ಸರ್ಕಾರದ ಸಚಿವರು ಹೇಳಿರೋ ಮಾತು. ನಿಜವಾಗ್ಲೂ ಅವ್ರು ಅರ್ಥ ಮಾಡ್ಕೊಂಡಿದ್ದಾರೆ. ಅವ್ರ ಬಗ್ಗೆ ನಮ್ಗೆ ತುಂಬ ಸಂತೋಷ ಆಯಿತು, ತುಂಬ ಸಂತೋಷ ಆಯಿತು ಅವ್ರ ಬಗ್ಗೆ. ಅವ್ರು ಹೇಳಿದ್ರಲ್ಲ, ಅದು ನಾವು ತಿಳ್ಕೊಬೇಕು. ಅದರಿಂದ ಈ ಸರಿ 28ಕ್ಕೆ 28, 3 JDS, 25 BJP ಬಂದೇ ಬರ್ತದೆ. ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾವುದೇ ಹೇಳಿದ್ರು ಜನ ಯಾವ ಈ ರಾಜ್ಯ ಸರ್ಕಾರದ ಗ್ಯಾರಂಟಿಗೆ ಮತ್ತೊಂದು ಅಂಶಕ್ಕೆ ಒಳಗಾಗಲ್ಲ. ಖಂಡಿತವಾಗ್ಲೂ ಲೈಫ್ ಲಾಂಗ್ ಗ್ಯಾರಂಟಿ ಇದ್ದಾರೆ ಮೋದಿಜಿಯವ್ರದ್ದು. ಆ ಲೈಫ್ ಲಾಂಗ್ ಗ್ಯಾರಂಟಿನೇ ಬೇಕಂತ ಮೋದಿಜಿಯವರಿಗೆ ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಇಲ್ಲಿ ಶೋಭಕ್ಕ ಇರ್ಬೋದು, ಈ ರೀತಿಲಿ BJPಗೆ ಓಟ್ ಹಾಕ್ತಾರೆ.
ಸರ್, ಇವತ್ತು ಡಾಕ್ಟರ್ ಸುಧಾಕರ್ ಅವರು ಮೋದಿಯವರು ಅವ್ರ ಬಗ್ಗೆ ಹೇಳಿದ್ದಾರೆ ಅನ್ನೋ ಒಂದು ಮಾತು ಹೇಳಿದ್ರಿ. ಆದರೆ ಈ ಇಳಿ ವಯಸ್ಸಿನಲ್ಲಿ ದೇವೇಗೌಡರು ಕೂಡ ಮೋದಿಯವ್ರ ಜೊತೆ ಕೂಡಿ ಈ ವಿಶ್ವಕ್ಕೆ ಮಾದರಿ ಆಗ್ತಕ್ಕಂಥ ವ್ಯಕ್ತಿ ಯಾರಾದರೂ ಇದ್ದರೆ, ಎಲ್ಲ ಧರ್ಮ ಎಲ್ಲ ವರ್ಗ ಎಲ್ಲರನ್ನೂ ಸಮನಾಗಿ ಕಾಣೋ ವ್ಯಕ್ತಿ ಯಾರನ್ನ ಇದ್ದರೆ ಅದು ನಮ್ಮ ನರೇಂದ್ರ ಮೋದಿ ಅನ್ನೋದನ್ನ ಘಂಟಾಘೋಷವಾಗಿ ಬಹಿರಂಗ ಸಭೆಯಲ್ಲಿ ಹೇಳಿದ್ದಾರೆ ಸರ್ ದೇವೇಗೌಡರು.
ನೋಡ್ರಿ, ನಮ್ಮ ಸನ್ಮಾನ್ಯ ದೇವೇಗೌಡರಿದ್ದಾರಲ್ಲ, ಅವರೂ ಕೂಡ ನಮ್ಮೊಬ್ಬರು ನಾಯಕರು, ಕರ್ನಾಟಕದ ಏಕೈಕ ಪ್ರಧಾನಮಂತ್ರಿ ಆದವರು. ಅವ್ರಿಗೆ ಎಷ್ಟು ವರ್ಷ ಎಕ್ಸ್ಪೀರಿಯೆನ್ಸು. ಇಲ್ಲಿ ಇವತ್ತೇನಾದರೂ ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇದ್ದಾರೆ ಅಥವಾ ನಮ್ಮ ಸೆಂಟ್ರಲಲ್ಲಿ ಯಾರಾದರೂ ಆಡಳಿತ ಮಾಡ್ತಾ ಇದ್ದಾರೆ, ಅವರೆಲ್ಲ ದೇವೇಗೌಡರು ಶಿಷ್ಯರಾದವರು. ನಾನು ಯಾವತ್ತೂ ಹೇಳ್ತಾ ಇರ್ತೀನಿ, ಯಾರಾದರೂ ಒಬ್ಬ ಚಾಣಕ್ಯ ರಾಜಕಾರಣಿ ಇದ್ದಾನೆ ಅಂದರೆ ಅವರು ದೇವೇಗೌಡರು ಶಿಷ್ಯರು ಅಂತ ಹೇಳ್ತೀನಿ. ಅಷ್ಟೊಂದು ರಾಜಕೀಯ ಬ್ರಹ್ಮ ದೇವೇಗೌಡರು. ಅಂಥ ವ್ಯಕ್ತಿ ಮನಸೂರೆಗೊಂಡು ಮನದಲ್ಲೇ ನೆನೆಸ್ಕೊಂಡು ಇಂಥ ವ್ಯಕ್ತಿನ ನಾವು ಸಪೋರ್ಟ್ ಮಾಡಿದ್ರೆ ಇಡೀ ದೇಶ ಬ್ರೈಟ್ ಕಂಟ್ರಿ, ಇದೊಂದು ಪ್ರಕಾಶಮಾನವಾದ ಭಾರತ ದೇಶ ಆಗ್ತಿದೆ ಅಂತ ಅವ್ರು ಹೇಳಿರ್ಬೇಕಾದ್ರೆ ಇನ್ನು ಯಾರೂ ಹೇಳಬೇಕಾಗಿಲ್ಲ ರೀ, ಇನ್ಯಾರೂ ಹೇಳಬೇಕಾಗಿಲ್ಲ. ಅಂಥ ಒಬ್ಬ ಮಹಾನ್ ನಾಯಕ ನಮ್ಮ ದೇವೇಗೌಡರು ಹೇಳಿದ್ರಲ್ಲ, ಅದು ಬಹಳ ವಿಶೇಷವಾಗಿ ಅವ್ರು ಈ ಸರಿ ಕೈ ಜೋಡಿಸಿದಾರಲ್ಲ, ಇದರಷ್ಟು ದೊಡ್ಡ ಶಕ್ತಿ ಯಾವುದೂ ಇಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇವತ್ತು ಬೆಂಗಳೂರಲ್ಲಿ 3 ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಿದ್ದಾರೆ. ಜೊತೆಗೆ ಗ್ರಾಮಾಂತರದಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಕೂಡ ಸಜ್ಜನ ಒಂದು ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ವ್ಯಕ್ತಿ ಇದ್ದಾರೆ ಅಂತಕ್ಕಂಥ ಒಂದು ಮಾತಿದೆ ಸರ್, ಏನು ಹೇಳ್ತೀರಾ ನೀವು?
ಈಗ ವೈದ್ಯೋ ನಾರಾಯಣ ಅಂತಾರೆ. ವೈದ್ಯೋ ನಾರಾಯಣ ಅಂದರೆ ಒಬ್ಬ ಡಾಕ್ಟ್ರನ್ನ, ವೈದ್ಯರನ್ನ ದೇವ್ರ ರೂಪದಲ್ಲಿ ಕಾಣ್ತಾರೆ. ಯಾವ ಡಾಕ್ಟ್ರನ್ನ ಎಷ್ಟು ಮಟ್ಟ ಕಾಣ್ತಾರೋ ನನಗೆ ಗೊತ್ತಿಲ್ಲ, ಆದರೆ ಡಾಕ್ಟ್ರ್ ಮಂಜುನಾಥ್ ಇದ್ದಾರಲ್ಲ, ನಾವೆಲ್ಲ ನೇರವಾಗಿ ಅವ್ರ ಜೊತೆಯಲ್ಲಿ ನೋಡಿದಂಥ ವ್ಯಕ್ತಿ ನಿಜವಾಗ್ಲೂ ದೇವರವರು. ಇವತ್ತು ಜನ ತೀರ್ಮಾನ ಮಾಡಿದ್ದಾರೆ, ಇಂಥ ವ್ಯಕ್ತಿನ ನಾವು ಆರಿಸ್ಬೇಕು. ನಮ್ಮ ದೇಶ ನೀವು ಮುಂದಿನ ವರ್ಷಗಳಲ್ಲಿ ಭಾರತ ಅನ್ನೋದನ್ನ ಮೊದಲ ಸ್ಥಾನದಲ್ಲಿ ನೋಡಬೇಕು ಅಂತ ಇದ್ರೆ, ನಾವು ಈ ಹಿಂದೂ ಧರ್ಮ ಹಿಂದೂಸ್ಥಾನದಲ್ಲಿ ಹುಟ್ಟಿದೀವಲ್ಲ, ಇಲ್ಲಿ ತಾವು ತಪ್ಪದೆ ಮತದಾನ ಮಾಡಿ. ನೀವು ಒಬ್ಬರು ಮತದಾನ ಹಾಕ್ಲಿಲ್ಲ ಅಂದ್ರೂ ನಾವಿಲ್ಲಿ ಹುಟ್ಟಿದ್ದೇ ಒಂದು ದುರಂತ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದರಿಂದ ಮತದಾನ ಕಂಪಲ್ಸರಿ ನೀವು ಮಾಡಬೇಕು, ನೀವು ಮಾಡಿಸ್ಬೇಕು. ಇದು ನಮ್ಗಳೆಲ್ಲ ಇಚ್ಛೆ. ನಮ್ಮ ಏನು ಕಾರ್ಯಕರ್ತರಿದ್ದಾರೆ ಪ್ರಾಮಾಣಿಕವಾಗಿ ಎಲ್ಲ ಕ್ಷೇತ್ರಗಳದ್ದು ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದರಲ್ಲೂ ನಮ್ಮ ಗೋಪಾಲಣ್ಣನ ಮಾರ್ಗದರ್ಶನದಲ್ಲಿ ಅತಿ ಹೆಚ್ಚಿನ ರೀತಿಯಲ್ಲಿ ಯಾವುದೇ ಅಪೇಕ್ಷೆ ಇಲ್ಲದೆ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾಕಂದರೆ ಇದು ದೇಶ ಒಂದು ಬದಲಾವಣೆ ಆಗುವಂಥ ಸ್ಥಿತಿ 10 ವರ್ಷಗಳಿಂದ ಮಾಡಿದರೆ ಈ ಮುಂದಿನ 5 ವರ್ಷ ಇದೆಲ್ಲ ಅದು ಬಹಳ ವಿಶೇಷವಾಗಿ ನಮ್ಮ ದೇಶ ಬದಲಾವಣೆ ಆಗ್ತದೆ.